ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಏನಪ್ಪ ಅಂದರೆ ಇದು ನಮ್ಮ ಅಡಿಕೆ ತೋಟ. ಅಡಿಕೆ ತೋಟ 3 ವರ್ಷದ ಅಡಿಕೆ ತೋಟದಲ್ಲಿ ನುಗ್ಗೆ, ತೊಗರೆ ಮತ್ತು ಕೋಕ್ ಹಾಕಿದ್ದೀವಿ. ಇದು ಬಂದ್ಬಿಟ್ಟು ನುಗ್ಗೆ ನೋಡಿ, ಇದು ಕೋಕು. ಕೋಕು 9 ಬೈ 18 ಡಿಸ್ಟೆನ್ಸಲ್ಲಿ ಮೇಂಟೈನ್ ಮಾಡಿದ್ದೀವಿ ನಾವು. ನಮ್ಮ ತೋಟದಲ್ಲಿ ಟ್ರಂಚ್ ಇದೆ. ಟ್ರಂಚು ಹಾಕ್ದಾಗಿಂದ ಒಳ್ಳೆ ತುಂಬ ಗ್ರೋತ್ ಆಗಿದೆ ನಮ್ಮ ಅಡಿಕೆ. ನೋಡಿ, ಇದು ಬಂದ್ಬಿಟ್ಟು ಆಲ್ ಸ್ಪೈಸಸ್ ಸರ್ವ ಸಾಂಬಾರು ಅಂತ ಇದು. ಇದಾದಮೇಲೆ ಹಲಸು. ಇದು ಹಲಸು ಗ್ರಾಫ್ಟೆಡ್ಡು, ಯಾಕೋ ಅಷ್ಟೊಂದು ಗ್ರೋತ್ ಆಗಿಲ್ಲ. ಆಲ್ರೆಡಿ 5-6 ತಿಂಗಳಾಯಿತು ಪ್ಲ್ಯಾಂಟ್ ಮಾಡಿ. ಇದು ನಿಂಬು, 2 ನಿಂಬೆ ಗಿಡ ಇದ್ದಾವೆ, ಪರವಾಗಿಲ್ಲ, ನಿಂಬೆ ಚೆನ್ನಾಗಿ ಬಂದಿದೆ. ಇದು ಒಂಬಳೆ ಬಂದಿರೋದು, ಇದೇ ವರ್ಷ ಸ್ಟಾರ್ಟ್ ಆಗಿದೆ. 3 ವರ್ಷದ ತೋಟ ಇದು. ಇದು ನುಗ್ಗೆ, ಇದು ನಿಂಬೆ. ಪರವಾಗಿಲ್ಲ ಗುರು, ಚೆನ್ನಾಗಿ. ಇದೆಲ್ಲ ತೊಗರಿ ನೋಡಿ ಫ್ರೆಂಡ್ಸ್, ಟ್ರಂಚ್ ಇದೆ. ಇದು ಹಲಸು. ಹಲಸು ಪರವಾಗಿಲ್ಲ, ಹಲಸು ಚೆನ್ನಾಗಿ ಬಂದಿದೆ. ಇದೆಲ್ಲ ಕೋಕ್. ಇದು ಪ್ಲಾಂಟೇಶನ್ ಮಾಡಿ ಜೂನ್ 1ರಲ್ಲಿ ಮಾಡಿದ್ದು, 6 ತಿಂಗಳು ಹಾಕಿ ಬರ್ತಾಯಿದೆ. ಎಲ್ಲ ತೊಗರೆ, ನುಗ್ಗೆ, ಕೋಕು ಎಲ್ಲ ಒಂದೇ ಟೈಮಲ್ಲೇ ಜೂನ್ ಫಸ್ಟ್ ವೀಕಲ್ಲೇ ಪ್ಲಾಂಟೇಶನ್ ಮಾಡಿದ್ದೆ ನಾವು. ಚೆನ್ನಾಗಿದೆ ಎಲ್ಲ. ಇದು ಹೇಗಿದೆ ನೋಡಿ, ಎಲ್ಲ ಗ್ರಾಫ್ಟೆಡ್. ಇದು ಆಲ್ರೆಡಿ ಹಣ್ಣು ಬಿಟ್ಟಿದೆ, ಕಾಯಿ ಬಿಟ್ಟಿದೆ, ಗ್ರಾಫ್ಟೆಡ್ಡು. ಇದು ನೋಡಿ ಪೇರ್ಲೆ ಗಿಡ. ಇದು ಬೋನಸ್ ಆಗಿ ಬಂದಿರೋದು ನಮಗೆ. ಯಾವ ಥರ ಹುಟ್ಟಿದೆ ಅಂತ ನಮಗೂ ಗೊತ್ತಿಲ್ಲ, ಅದಾಗ ಅದೇ ಹುಟ್ಟಿದೆ. ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ ಇದನ್ನು ಕೂಡ. ಸಿಕ್ಕಿದೆ ಹಣ್ಣುಗಳು ನಮಗೆ. ಇದು ಬಂದ್ಬಿಟ್ಟು ವಾಟರ್ ಆ್ಯಪಲ್. ಇದು ಗ್ರೋತ್ ಸ್ವಲ್ಪ ಸ್ಲೋನ ಇದೆ. ಇದನ್ನು ಬಾರ್ಡ್ರಲ್ಲಿ ಹಾಕಿದ್ದೀವಲ್ಲ, ಹಂಗೆ ಸ್ವಲ್ಪ ನೀರು ಕಡಿಮೆ, ಅದಕ್ಕೋಸ್ಕರ ಎಲ್ಲ ಗ್ರೋತ್ ಕಡಿಮೆ ಇದೆ. ಮುಂದೆ ಏನಾದರೂ ಮಾಡಬೇಕು ಇದಕ್ಕೆ. ನೋಡಿ ತೊಗರೆ, ಇದು ಅಂಜೂರ ಗ್ರಾಫ್ಟೆಡ್ಡು, ಅಷ್ಟೊಂದು ಗ್ರೋತ್ ಆಗಿಲ್ಲ. ತಂದಾಗಿಂದ ಹೆಂಗಿದೆಯೋ ಇವಾಗಲೂ ಹಾಗೆ ಇದೆ. ಎಲ್ಲ ತೊಗರೆ ಎಲ್ಲ ಶೇಡ್ಗೋಸ್ಕರ ಹಾಕಿದ್ದು ನಾವು, ಪರವಾಗಿಲ್ಲ ಚೆನ್ನಾಗೇ ಬಂದಿದೆ. ಇದು ಬಂದ್ಬಿಟ್ಟು ಲಿಚ್ಚಿ, ಪರವಾಗಿಲ್ಲ ಇದನ್ನು ಚೆನ್ನಾಗಿದೆ. ಲಿಚ್ಚಿ ಗ್ರೋತ್ ಹಂಗೆ ಮೀಡಿಯಮ್ ಇದೆ. ಬಟ್ಟು ಅದೇ ಕೆಮಿಕಲ್ ಏನೂ ಹಾಕಿಲ್ಲ ನಾವು, ಅದ್ರ ಪಾಡಿಗೆ ಅದು ಬೆಳೀತಾ ಇದ್ದಾವೆ, ಏನು ತೊಂದರೆ ಇಲ್ಲ. ಇದು ಬಂದುಬಿಟ್ಟು ರಾಮ್ ಫಲನೋ ಲಕ್ಷ್ಮಣ್ ಫಲನೋ ಯಾವುದೋ ಒಂದಿದೆ, ಯಾವುದು ಅಂತ ಗೊತ್ತಾಗ್ತಿಲ್ಲ ನನಗೆ, ಕನ್ಫ್ಯೂಸಲ್ಲಿದೆ ಇದು. ನೋಡಿ, ನಿಮ್ಗೇನಾದರೂ ಗೊತ್ತಿದ್ದರೆ ಯಾವುದಂತ ಕಾಮೆಂಟಲ್ಲಿ ತಿಳಿಸಿ. ಇಲ್ಲಿ ನೋಡಿ, ಇಲ್ಲೊಂದು ಹೊಂಬಾಳೆ ಇದೆ. ಎಲ್ಲ ಈ ವರ್ಷ ಸ್ಟಾರ್ಟ್ ಆಗಿರೋ ಹೊಂಬಾಳೆ. ತೊಗರೆ ಚೆನ್ನಾಗಿದೆ ನೋಡಿ, ಟ್ರೆಂಚು. ಇದು ಬಂದ್ಬಿಟ್ಟು ಕಟ್ಮಾವು, ಇದು ಸೂಪರಾಗಿ ಬಂದಿದೆ. ಬಟ್ ಹೈಟ್ ಬರ್ತಾ ಇದೆ, ಬಟ್ ದಪ್ಪ ಆಗ್ತಾಯಿಲ್ಲ. ಇದು ಏನು ರೀಸನ್ ಅಂತ ಗೊತ್ತಾಗ್ತಿಲ್ಲ. ನೋಡಿ, ಎಲ್ಲ ಸುಣ್ಣ ಹಾಕಿದ್ದೀವಿ, ಎಲ್ಲ ಬ್ರಷ್ ಕಟ್ರಿಂದ ಹೊಡೆದ್ಬಿಟ್ಟು. ಇದು ಬಂದ್ಬಿಟ್ಟು ಬದನೆ ಗಿಡ. ಹಂಗೆ ಇದು ಮ್ಯಾಂಗೋ ಮಾವು, ಇದು ಕೂಡ ಅಷ್ಟೆ ಸೀಡ್ಸ್. ಇದು ಹೆಂಗೆ ಬರುತ್ತೋ ಗೊತ್ತಿಲ್ಲ. ಇದು ನೋಡಿ, ಇದು ಪೆರ್ಲ, ಇದೂ ಅಷ್ಟೆ, ಇದು ಸೀಡ್ಸು. ಎಲ್ಲ ಚೆನ್ನಾಗಿ ಬರುತ್ತೆ ಇವೆಲ್ಲ. ನಾವೇ ಮನೆಯಲ್ಲಿ ಮಾಡಿರೋ ಸೀಡ್ಸಿಂದ ಮಾಡಿರೋ ಇವೆಲ್ಲ. ಎಲ್ಲ ಕೋಕ್ ಎಲ್ಲ ಬ್ರಷ್ ಕಟ್ಟಿಂದ ಒನ್ ಟೈಮ್ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಸುಣ್ಣ ಹಾಕಿರೋದು ನಾವು. ಇದು ಕೋಕು ಪರವಾಗಿಲ್ಲ, ಚೆನ್ನಾಗೇ ಬಂದಿದ್ದಾವೆ. ಇದು ಪ್ಲಾಂಟೇಷನ್ ಮಾಡಿ 6 ತಿಂಗಳಾಗಿದೆ ಅಷ್ಟೇ. ಜೂನ್ ಫಸ್ಟ್ ವೀಕಲ್ಲೇ ಮಾಡಿದ್ದು ಎಲ್ಲ. ನೋಡಿ, ಬ್ರಷ್ ಕಟ್ರಿಂದ ಎಲ್ಲ ಕ್ಲೀನಾಗಿ ಮಾಡಿದ್ವಿ. ನೋಡಿ, ಅವರೇ ಮನೆಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡಿದ್ದೀವಿ ಅಷ್ಟೇ. ಸ್ವಲ್ಪ ಅವರೇ ಇದೆ, ಅವರೆಕಾಳು ಮನೆಗೆ ಬೇಕಾಗುತ್ತೆ ಅಷ್ಟು, ಮನೆಗೆ ಎಷ್ಟಾಗುತ್ತೋ ಅಷ್ಟಾದರೆ ಸಾಕು. ಇದು ನುಗ್ಗೆ ಅಲ್ಲ, ನುಗ್ಗೆ ಅದು ಯಾಕೋ ಗೊತ್ತಿಲ್ಲ, ಇನ್ನು ಕಾಯಿ ಬರ್ತಾನೆ ಇಲ್ಲ. ಹೂವಿದೆ ಉದುರುತ್ತೆ, ಹೂವಿದೆ ಉದುರುತ್ತೆ, ಸರಿಯಾಗಿ ಕಾಯಿ ಹಿಡಿತಿಲ್ಲ. ಯಾಕಂತ ಸರಿಯಾಗಿ ಗೊತ್ತಾಗ್ತಿಲ್ಲ. ಅದು ಚಳಿ ಅಲ್ಲ ಜಾಸ್ತಿ, ಅದಕ್ಕೆ ಅನಿಸುತ್ತೆ. ನೋಡಿ, ಇದೇ ನಮ್ಮ ಬ್ರಷ್ ಕಟ್ರು. ಇದರಿಂದನೇ ನಾವೆಲ್ಲ ಮಲ್ಚಿಂಗ್ ಮಾಡೋದು. ಬ್ರಷ್ ಕಟ್ರು ಬಂದ್ಬಿಟ್ಟು ಇದು ಸ್ಟೀಲ್ SS 230. ಯಾವಾಗಲೂ ಇಲ್ಲೇ ಇರುತ್ತೆ. ನಾವು ಹೊಲ ಎಲ್ಲ ಪೂರ್ತಿ ಮೇಂಟೈನ್ ಮಾಡೋದು ಇದರಿಂದ. ಮಲ್ಚಿಂಗು ಎಲ್ಲ, ಗ್ರಾಸ್ ಕಟ್ಟಿಂಗ್ ಮಾಡೋದು ಎಲ್ಲ ಇದರಿಂದನೇ. ಇಲ್ಲಿ ನೋಡಿ, ಬಾಳೆ ಪೂರ್ತಿ ಬಾರ್ಡ್ರ್ ಹಾಕಿದ್ದೀನಿ ನಾನು. ಅದು ಜಸ್ಟ್ ಮನೆಗೆ ಎಷ್ಟು ಬೇಕಾಗುತ್ತೋ ಅಷ್ಟೇ. ಇವೆಲ್ಲ ಕೋಕು ತೊಗರಿ ನೋಡಿ, ಅದ್ರ ಡ್ರಮ್ ಇದೆ ಅಲ್ಲ, ಎಲ್ಲ ಜೀವಾಮೃತ ಮಾಡೋಕ್ಕೆ. ಇದು ಬಂದ್ಬಿಟ್ಟು ಮ್ಯಾಂಗೋಸ್ಟೀನ್. ಪರವಾಗಿಲ್ಲ, ಇದು ಚೆನ್ನಾಗಿ ಗ್ರೋತ್ ಆಗಿದೆ ಮ್ಯಾಂಗೋಸ್ಟೀನು. ಮತ್ತು ಇಲ್ಲಿ ಯಾವುದಿದೆ ಅಂದರೆ ಇದು ಅಷ್ಟೇ, ಇದು ರಾಮಫಲ ಲಕ್ಷ್ಮಣ ಫಲ, ಇವೆರಡರಲ್ಲಿ ಒಂದು, ಅವೆರಡು, ಅದು ಒಂದು ಇದು ಒಂದು, ಇವೆರಡರಲ್ಲಿ ಕನ್ಫ್ಯೂಸ್ ಇದೆ ನಮಗೆ, ಯಾವುದಂತ ಗೊತ್ತಾಗ್ತಿಲ್ಲ. ಮುಂದೆ ಹಣ್ಣು ಬಿಟ್ಟ ಮೇಲೆ ಗೊತ್ತಾಗಬೇಕು. ಇದು ನೋಡಿ, ಇದು ಬಂದು ಬೆಟ್ಟದಲ್ಲಿ ಎಲ್ಲ ಗ್ರಾಫ್ಟೆಡ್. ಇದು ಬೆಟ್ಟದಲ್ಲಿ ಎಲ್ಲ ಹೈಟ್ ಇದ್ದಾವೆ ಇವು ಗ್ರಾಫ್ಟೆಡ್ ಎಲ್ಲ ಅಷ್ಟೇ ಹೈಟ್ ಆಗ್ತಿದೆ, ದಪ್ಪ ಆಗ್ತಿಲ್ಲ. ಏನಂತ ರೀಸನ್ ಗೊತ್ತಿಲ್ಲ. ತೊಗರೆ ಎಲ್ಲ ಕೊಯ್ದು ಹಾಕಿದ್ದೀವಿ. ನೆಕ್ಸ್ಟು ಇದನ್ನೆಲ್ಲ ಕ್ಲೀನ್ ಮಾಡಿ ಕಾಳು ಮಾಡ್ಕೊಂಡು ಇಟ್ಕೊಳ್ಳೋದಷ್ಟೇ ಕೆಲಸ. ಇದು ಬಂದ್ಬಿಟ್ಟು ಸೋಫಾ. ಇದು ಸೋಫಾ ಕಾಳು ಬರುತ್ತಲ್ಲ ಅದು, ಇದು ಆ ಗಿಡ. ಇದು ಬಂದ್ಬಿಟ್ಟು ಸಪೋಟ, ಆಮೇಲೆ ಗ್ರಾಫ್ಟೆಡ್ ಇದು ಬನಾನಾ ಸಪೋಟ ಅಂತ. ಇದು ಕೋಕ್ ಗಿಡ, ಪರವಾಗಿಲ್ಲ, ಕೋಕೆಲ್ಲ ಚೆನ್ನಾಗಾಗ್ತದೆ ನೋಡಿ. ಇದು ಯಾವ ಥರ ಇದೆ ಕೋಕು ನೋಡಿ, ಒಳ್ಳೆ ಚೆನ್ನಾಗಿ ಬಂದಿದೆ. ಒಂದೊಂದು ಕಡೆ ಕೋಕೋ 6 ತಿಂಗಳ ಗಿಡ ಅನ್ಸೋದೇ ಇಲ್ಲ, ಆ ಥರ ಬಂದಿದೆ. ಇದು ಬಂದ್ಬಿಟ್ಟು ಚಕ್ಕೆ, ಚಕ್ಕೆ ಲವಂಗ ಗಿಡಗಳಿಗೆಲ್ಲ. ಇದೊಂದು ಯಾವುದೇ ಅಂದರೆ ಇಲ್ಲಿ ಒಂದು ಮಿರಾಕಲ್ ಫ್ರೂಟ್ಸ್ ಇದೆ ನೋಡಿ. ಇದು ಜಂಬೂ ನೇರಳೆ, ಇದು ಜಂಬೂ ನೇರಳೆ ಪರವಾಗಿಲ್ಲ, ಇದು ಚೆನ್ನಾಗಿ ಬಂದಿದೆ ಜಂಬೂ ನೇರಳೆ ಇದು. ನೋಡೋಣ ಇನ್ನು ಏನಾಗುತ್ತೋ ಗೊತ್ತಿಲ್ಲ ಮುಂದೆ. ಇವಾಗಂತೂ ಎಲ್ಲ ಸದ್ಯಕ್ಕೆ ಚೆನ್ನಾಗಿದ್ದಾವೆ. ಇದೇ ಬಂದ್ಬಿಟ್ಟು ಮಿರಾಕಲ್ ಫ್ರೂಟ್ಸ್. ತಂದು 6ನೇ ತಿಂಗಳಿಗೆ ಆಲ್ರೆಡಿ ಹಣ್ಣು ಬಿಟ್ಟಿದೆ ಮಿರಾಕಲ್ ಫ್ರೂಟ್ಸ್. ಇನ್ನು ಸುಮಾರು ಕಾಯಿಗಳಿದೆ, ಹಣ್ಣು ಬಿಟ್ಟಿದೆ, ಸುಮಾರು ಕಾಯಿಗಳಿದೆ, ಹೂವು ಇದೆ. ಇದು ನೋಡೋಣ ಪರವಾಗಿಲ್ಲ ಏನಾಗುತ್ತೆ ಅಂತ.